ವಯನಾಡಿನ ಅಶ್ರಫ್ ಮತ್ತು ಕೋಲ್ತಬಜಲಿನ ಅಬ್ದುಲ್ ರಹಮಾನ್ನ ಅಮಾಯಕ ಜೀವಗಳ ಕೊಲೆ. ವಯನಾಡಿನ ಅಶ್ರಫ್ನ ಕೊಲೆಗಳಾಗಿ 2 ತಿಂಗಳಾಯಿತು. ಏಪ್ರಿಲ್ 27ರಂದು ನಡೆದಂತಹ ಕೊಲೆ, ಸರಿಯಾಗಿ ಸಂಜೆ 3 ಗಂಟೆಯ ಸಂದರ್ಭದಲ್ಲಿ ನಡೆದಂತಹ ಕೊಲೆ. ಈ ಕೊಲೆ ನಡೆದಿರುವುದು ಇದು ಕೇವಲ ಕೊಲೆಯಲ್ಲ, ಗುಂಪು ಹತ್ಯೆ ಅಂತ ಹೇಳ್ಬೋದು. ಇಲ್ಲಿನ ಸುಪ್ರೀಂ ಕೋರ್ಟ್ ಈ ಗುಂಪು ಹತ್ಯೆಗೆ ಕಠಿಣವಾದ ಶಿಕ್ಷೆಯನ್ನು ನೀಡಬೇಕು ಎಂಬಂಥ ಒಂದು ತಾಕೀತು ಕೂಡ ವಿಧಿಸಿದೆ. ಆದರೆ ಈ ಹತ್ಯೆಯನ್ನು ಅಲ್ಲಿನ ಪೊಲೀಸ್ ಠಾಣೆಯವರು ಅಥವಾ ಅಲ್ಲಿನ ಸ್ಥಳೀಯ ಪೊಲೀಸರು ಅಥವಾ ವಾಮಂಜೂರು ಆ ಪೊಲೀಸ್ ಠಾಣೆಯಲ್ಲಿ, ಕಂಕನಾಡಿ ಗ್ರಾಮಾಂತರ ಆ ಪೊಲೀಸ್ ಠಾಣೆಯಲ್ಲಿ ಈ ಹತ್ಯೆಯನ್ನು ಬಹಳಷ್ಟು ಕ್ಷುಲ್ಲಕವಾಗಿ ಪರಿಗಣಿಸಿಕೊಂಡು ಅದನ್ನು ಹತ್ಯೆ ಎಂಬ ರೀತಿಯಲ್ಲಿ ಹತ್ಯೆಗೆ ಮರೆಮಾಚಿಕೊಂಡು ಒಂದು UDR ಅನ್ನು ಸೃಷ್ಟಿ ಮಾಡ್ತಾರೆ. UDR ಅಂದರೆ ಒಂದು ಅನುಮಾನಾಸ್ಪದ ಅನಾಮಧೇಯ ಮರಣ ಅಂತ. ಗುಂಪು ಹತ್ಯೆಯನ್ನು ಒಂದು ಅನಾಮಧೇಯವಾದಂಥ ಒಂದು ಶವ ಎಂಬ ರೀತಿಯಲ್ಲಿ ಬಿಂಬಿಸಿಕೊಂಡು ಇವರು ಮುಂದೆ ಸಾಕ್ತಾರೆ. ಆದರೆ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಗಮನಕ್ಕೆ ಈ ಒಂದು ಹತ್ಯೆ ಸಂದೇಶ ಸಿಕ್ಕಿದ ಕೂಡಲೇ ಅಲ್ಲಿನ ಜಿಲ್ಲಾಧ್ಯಕ್ಷರಾಗಿರುವಂತಹ ಜಲೀಲ್ ಕೃಷ್ಣಾಪುರವರ ನೇತೃತ್ವದ ತಂಡ ಈ ಒಂದು ಹತ್ಯೆಯನ್ನು ಬಯಲುಗೊಳಿಸಿತು. ಮಾತ್ರವಲ್ಲ, ಅದನ್ನು ಜನರ ಮುಂದೆ ಇಡಲಾಯಿತು. ಮಾತ್ರವಲ್ಲ, ಇಲ್ಲಿನ ಮುಸ್ಲಿಂ ಸಮುದಾಯದ ಯಾವೆಲ್ಲ ಸಂಘಟನೆಯ ನಾಯಕರುಗಳಿದ್ದಾರೆ ಅವರ ಮುಂದಿಡಲಾಯಿತು. ಮಾತ್ರವಲ್ಲ, ಇಲ್ಲಿನ ರಾಜಕೀಯ ಮುಸ್ಲಿಂ ನಾಯಕರುಗಳ ಗಮನಕ್ಕೂ ಕೂಡ ಕೊಡಲಾಯಿತು. ಆ ಸಂದರ್ಭದಲ್ಲಿ ಜಲೀಲ್ ಕೃಷ್ಣಾಪುರವರೊಂದಿಗೆ ಜೊತೆಗೂಡಿದಂತಹ ಮುಸ್ಲಿಂ ನಾಯಕರುಗಳು ನಾವು ಮರೆಯಲಿಕ್ಕಿಲ್ಲ. ಅದು ಯಾವ ಪಕ್ಷದಲ್ಲಿ ಇದ್ದರೂ ಕೂಡ ಇಲ್ಲಿನ ಶಾಹುಲ್ ಹಮೀದ್ ಅವರಾಗಲಿ, ಅಶ್ರಫ್ ಕಿನಾರ್ ಅವರಾಗಲಿ, ಅಶ್ರಫ್ ಮೇಯರ್ ಅವರಾಗಲಿ ಜೊತೆಯಾಗಿದ್ದುಕೊಂಡು ಇಲ್ಲಿನ ಪೊಲೀಸ್ ಕಮಿಷನರ್ ಅವರನ್ನು ಭೇಟಿಯಾಗ್ತಾರೆ. ಪೊಲೀಸ್ ಕಮಿಷನರ್ ಅವರು ಭೇಟಿಯಾಗಿದ್ದುಕೊಂಡು ಈ ಹತ್ಯೆಯನ್ನು, ಇದು ಕೇವಲ ಕೊಲೆಯಲ್ಲ, ಇದು ಕೇವಲ ಒಂದು ಅನಾಮಧೇಯ ಶವ ಅಲ್ಲ, ಇದು ಗುಂಪು ಹತ್ಯೆಯಾಗಿದೆ ಎಂಬುದನ್ನು ಅವರನ್ನು ಪ್ರತಿಪಾದಿಸ್ತಾರೆ. ಆ ಸಂದರ್ಭದಲ್ಲಿ ಪೊಲೀಸ್ ಕಮಿಷನರ್ ಅವರು ಹೇಳಿದಂತಹ ಮಾತು, ಅದನ್ನು ನೀವು ಗಂಭೀರವಾಗಿ ತೆಗೆದು ಹೋಗಬೇಡಿ, ಇದು ಒಂದು ಅನಾಮಧೇಯ ಶವ, ಎಲ್ಲಿಂದಲ ನಡ್ಕೊಂಡು ಬಂದಂತಹ ವ್ಯಕ್ತಿಯ ಶವ, ನೀವು ಗಂಭೀರವಾಗಿ ತೆಗೊಳ್ಬಾರದು ಎಂಬಂತಹ ಒಂದು ವಿನಂತಿ ರೀತಿಯಲ್ಲಿ ನಮ್ಮ ನಾಯಕರುಗಳ ಮುಂದೆ ಇಡ್ತಾರೆ. ಆ ಸಂದರ್ಭದಲ್ಲಿ ನಮ್ಮ ನಾಯಕರುಗಳು ಯಾರು ಕೂಡ ಅದನ್ನು ಒಪ್ಪಿಕೊಳ್ಳಿಕ್ಕೆ ರೆಡಿ ಇಲ್ಲ.
ಒಪ್ಪದೆ ಅವರು ಹೇಳ್ತಾ ಇದ್ದಾರೆ, ಆ ಶವವನ್ನು ನಾವು ಪರೀಕ್ಷಿಸಬೇಕು ಅಂತ. ಅನಂತರ ನಾಯಕರುಗಳು, ಎಲ್ಲ ಸಂಘ ಸಂಸ್ಥೆಗಳ ನಾಯಕರುಗಳು ಜೊತೆಯಾಗಿ ವೆನ್ಲಾಕ್ ಆಸ್ಪತ್ರೆಯಲ್ಲಿಟ್ಟಂತಹ ಶವವನ್ನು ಪರಿಶೀಲಿಸುವಂತಹ ಸಂದರ್ಭದಲ್ಲಿ ಆಗಿತ್ತು ಈ ವಯನಾಡ್ ಅಶ್ರಫ್ನ ದೇಹವಿಡೀ ಬಹಳಷ್ಟು ಗಾಯಗಳು ಕಾಣಲಿಕ್ಕೆ ಸಾಧ್ಯವಾಯಿತು. ಈ ಸಂದರ್ಭದಲ್ಲೂ ಕೂಡ ನಾವು ಪ್ರಶ್ನಿಸಿದೆವು. ಯಾರನ್ನು ಪ್ರಶ್ನಿಸಿದ್ದು? ಇವತ್ತು Social Democratic Party of India ಪ್ರತಿಯೊಂದನ್ನು ಪ್ರಶ್ನಿಸ್ತಾ ಇದೆ. ನಾವು ಪ್ರಶ್ನಿಸುವುದನ್ನು ತಪ್ಪು ಎಂಬಂತಹ ತಿಳುವಳಿಕೆಯನ್ನು ಸಮಾಜಕ್ಕೆ ನೀಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಅಲ್ಲಿನ ಪೊಲೀಸ್ ಕಮಿಷನರ್ ಅವರನ್ನು ತರಾಟೆಗೆ ತೆಕ್ಕೊಳ್ಳಲಾಯಿತು, ಡೆಪ್ಯೂಟಿ ಕಮಿಷನರ್ ಅವರನ್ನು ತರಾಟೆಗೆ ತೆಕ್ಕೊಳ್ಳಲಾಯಿತು. ನೀವು ಯಾಕಾಗಿ ಇದನ್ನು ಮರೆಮಾಚ್ತೀರಿ ಎಂಬಂತಹ ಒಂದು ಅವರಲ್ಲಿ ಪ್ರಶ್ನಿಸಿದ ಸಂದರ್ಭದಲ್ಲಿ ನಮ್ಮ ಅನಂತರ ಆಗಿತ್ತು, ಪ್ರೆಷರ್ ಕ್ರಿಯೇಟ್ ಆದ ನಂತರ ಆಗಿತ್ತು ಅಲ್ಲಿ FIR ದಾಖಲಾಗುವಂಥದ್ದು. ಪೊಲೀಸ್ ಕಮಿಷನರ್ ಅವರು ಹೇಳ್ತಾರೆ, ನಾನು 30 ವ್ಯಕ್ತಿಗಳ ಮೇಲೆ, ಅಲ್ಲಿ ನೆರೆದಿರುವವರ ಮೇಲೆ FIR ದಾಖಲು ಮಾಡುತ್ತೇನೆ. ಅನಂತರ ಆದಂತಹ ಘಟನೆಗಳು ಇಲ್ಲಿ ನಾವು ಬಹಳಷ್ಟು ಸೂಕ್ಷ್ಮವಾಗಿ ಪರಿಶೀಲಿಸಬೇಕಾಗಿದೆ. ಯಾಕೆಂದರೆ ಕೊಂದಂತಹ ವ್ಯಕ್ತಿಗಳ ಒಟ್ಟು 30 ವ್ಯಕ್ತಿಗಳ ಮೇಲೆ ಅಲ್ಲಿನ ಕಮಿಷನರ್ ಅವರು ಕೇಸು ದಾಖಲಾಗ್ತಾರೆ ಮಾಡ್ತಾರೆ. ಮಾತ್ರವಲ್ಲ, 21 ವ್ಯಕ್ತಿಗಳನ್ನು ಬಂಧನ ಕೂಡ ಆಗ್ತದೆ. ಆದರೆ ಬಂಧುಗಳೇ, ಅಲ್ಲಿ ದಾಖಲಾಗಿರುವಂತಹ ಕೇಸುಗಳು ಬಹಳಷ್ಟು ಕ್ಷೀಣವಾಗಿರುವಂತಹ, ಬಹಳಷ್ಟು ವೀಕ್ ಆಗಿರುವಂತಹ ಸೆಕ್ಷನ್ಗಳಾಗಿದೆ. ಈ ನೆಲೆಯಲ್ಲಾಗಿತ್ತು ಒಂದು ತಿಂಗಳಾಗುವ ಮೊದಲೇ 6 ವ್ಯಕ್ತಿಗಳಿಗೆ ಜಾಮೀನು ಸಿಕ್ಕಿ, ಬೇಲು ಸಿಕ್ಕಿ ಹೊರಗೆ ಬರುವಂತಹ ಒಂದು ಪರಿಸ್ಥಿತಿ ನಿರ್ಮಾಣವಾಯಿತು. ಈ ಸಂದರ್ಭದಲ್ಲಿ ನಾವು ಕೇಳುವಂಥದ್ದು, ನಾವು ಪ್ರಶ್ನಿಸುವಂಥದ್ದು, ಇದನ್ನು SDPI ಪ್ರಶ್ನಿಸುತ್ತದೆ, SDPI ಕೇಳ್ತಾ ಇದೆ. ಆ ಸಂದರ್ಭದಲ್ಲಿ SDPI ಕೇಳುವಂಥದ್ದು, ಇಂತಹ ಸೆಕ್ಷನ್ ಅನ್ನು ಹಾಕಿಕೊಂಡು ಬೇಲು ಸಿಕ್ಕಿದ್ರೆ, ಇಂತಹ ವೀಕ್ ಆಗಿರುವಂತಹ ಸೆಕ್ಷನ್ ಅನ್ನು ಹಾಕಿಕೊಂಡು ಇಲ್ಲಿನ ಆರೋಪಿಗಳಿಗೆ ಬೇಲು ಸಿಕ್ಕುವುದಾದರೆ ಇಲ್ಲಿನ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಇಚ್ಛಾಶಕ್ತಿ ಇದೆಯಾ? ಇಲ್ಲಿನ ಪೊಲೀಸ್ ಅಧಿಕಾರಿಗಳು ಮಾತ್ರವಲ್ಲ, ಇಲ್ಲಿನ ಪೊಲೀಸ್ ಅಧಿಕಾರಿಗಳು ಸಿಕ್ಕಿರುವಂತಹ ಬೇಲನ್ನು ಒಬ್ಜೆಕ್ಷನ್ ಮಾಡಿದರು. ಪ್ರಪೋಸಲ್, ಸರ್ಕಾರಕ್ಕೆ ಪ್ರಪೋಸಲ್ ಕೊಟ್ಟರು. ಅವರಿಗೆ ಬೇಲನ್ನು ಕ್ಯಾನ್ಸಲ್ ಮಾಡಬೇಕು, ರದ್ದುಗೊಳಿಸಬೇಕು ಅಂತ ಸರ್ಕಾರಕ್ಕೆ ಪ್ರಪೋಸಲ್ ಕೊಟ್ಟರು ಕೂಡ ಇಲ್ಲಿನ ರಾಜ್ಯ ಸರ್ಕಾರ ಅದನ್ನು ರದ್ದುಗೊಳಿಸಲಿಕ್ಕೆ ಇನ್ನೂ ತಾಕತ್ತು ತೋರಿಸಿಲ್ಲ. ಇದನ್ನು ನಾವು ಇವತ್ತು ಪ್ರಶ್ನಿಸ್ತಾ ಇದ್ದೇವೆ. ನಾವು ಪ್ರಶ್ನಿಸಬಾರದ ಎಂಬುದಾಗಿತ್ತು ನಮ್ಮ ಪ್ರಶ್ನೆ. ಅದೇ ರೀತಿ ಅಬ್ದುಲ್ ರಹಮಾನ್ ಹತ್ಯೆ, ಇಲ್ಲಿ ಅಬ್ದುಲ್ ರಹಮಾನ್ ಹತ್ಯೆ ಕೂಡ ಇವತ್ತು ಸಂಘಟಿತ ಅಪರಾಧ ಅಂತ ನಾವು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇವತ್ತು Social Democratic Party of India ಎಂಬಂಥ ಒಂದು ಪಕ್ಷ, ಇದು ಪಕ್ಷವಲ್ಲ, ಇದು ಚಳವಳಿಯಾಗಿ ಮುಂದುವರಿಯುತ್ತ ಸಂದರ್ಭದಲ್ಲಿ ನಾವು ಪ್ರಶ್ನಿಸುವಂತಹ ಪ್ರಶ್ನೆಗಳು ಇವತ್ತು ಬಹಳಷ್ಟು ಪಕ್ಷಗಳಿಗೆ, ಬಹಳಷ್ಟು ವ್ಯಕ್ತಿಗಳಿಗೆ ಇವತ್ತು ತಾಕ್ತಾ ಇದೆ. ಈ ಸಂದರ್ಭದಲ್ಲಿ ನಮ್ಮ ಮಾತುಗಳು, ನೀವು ಯಾಕಾಗಿ ನಮ್ಮನ್ನು ಪ್ರಶ್ನಿಸ್ತೀರಿ, ನೀವು ಯಾಕಾಗಿ ಇಲ್ಲಿ ಪ್ರಚೋದನೆ ಮಾಡ್ತೀರಿ ಎಂಬಂತ ಒಂದು ಪ್ರಶ್ನೆ ನಮ್ಮ ಮುಂದೆ ಇಡ್ತಾ ಇದ್ದಾರೆ. ಬಂಧುಗಳೇ, ಇವತ್ತು SDP ಎಂಬುದು ಕೇವಲ ಒಂದು ಪಕ್ಷವಾಗಿಲ್ಲ. ಈ dakshinakannada ಜಿಲ್ಲೆಯಲ್ಲಿ ಒಂದು ಮೂರನೇ ಅತಿ ದೊಡ್ಡ ಪಕ್ಷವಾಗಿ ಇವತ್ತು ಬೆರೆಯುತ್ತಿದೆ ಎಂಬುದರ ಹೆಮ್ಮೆ ನಮಗಿದೆ. ಒಟ್ಟು 200ರಷ್ಟು ಜನಪ್ರತಿನಿಧಿಗಳು ಇವತ್ತು ನಮ್ಮ ಜಿಲ್ಲೆಯಲ್ಲಿದ್ದಾರೆ. ಎಲೆಕ್ಟ್ ಆಗಿರುವಂತಹ ಜನಪ್ರತಿನಿಧಿಗಳು ನಮ್ಮ ಜಿಲ್ಲೆಯಲ್ಲಿದ್ದಾರೆ. ಕೇವಲ ಪಕ್ಷ ಅಲ್ಲ ಇದು. SDP ಎಂಬಂತಹ ಪಕ್ಷ ಕೇವಲ ಪಕ್ಷ ಅಲ್ಲ. ಇಲ್ಲಿನ ಈ ಮುನ್ಸಿಪಾಲಿಟಿಯಲ್ಲಿ ಇವತ್ತು ಅಲ್ಲಿ ಅಧಿಕಾರ ನಡೆಸಬೇಕು ಅಂತಾದರೆ SDP ಬೆಂಬಲ ಇಲ್ಲ ಅಂತಾದರೆ ಮುನ್ಸಿಪಾಲಿಟಿ ಮುಂದೆ ಸಾಗಿಸಲಿಕ್ಕೆ ಸಾಧ್ಯವಿಲ್ಲ. ಅಲ್ಲಿನ ಉಪಾಧ್ಯಕ್ಷರು ಕೂಡ ಇವತ್ತು SDP ಅವರಾಗಿದ್ದಾರೆ. ಮಂಗಳೂರಿನ ಕಾರ್ಪೊರೇಟ್ ಅಲ್ಲಿ 2 ಕಾರ್ಪೊರೇಟ್ಗಳು ಮುಸಲ್ಮಾನರಾಗಿ SDP ಅವರು ಕಾರ್ಪೊರೇಟ್ ಇದ್ದಾರೆ. ಒಟ್ಟು dakshinakannada ಜಿಲ್ಲೆಯಲ್ಲಿ ಒಂದು ಮೂರನೇ ಅತಿ ದೊಡ್ಡ ಪಕ್ಷವಾಗಿ ನಾವಿವತ್ತು 200ರಷ್ಟು ಸದಸ್ಯರನ್ನು ಹೊಂದಿಕೊಂಡು ಮಾತ್ರವಲ್ಲ, ಜಿಲ್ಲೆಯಲ್ಲಿ 6